ಹೊಸ ಭಾವನಾತ್ಮಕ ಕಥೆಗೆ ನಿಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. ಬನ್ನಿ ಕಥೆಯನ್ನ ಆರಂಭಿಸೋಣ. ಏ ಅಂಕಲ್ ಏನ್ರೀ ಹಾಗೆ ನೋಡ್ತಾ ಇದ್ದೀರಾ, ನಾನು ಇಷ್ಟ ಇಲ್ವಾ ನಿಮಗೆ? ಯಾಕೆ ನಾನು ನಿಮ್ಮ ಆ ಸುಬ್ಬಿಯಷ್ಟು ಚಂದ ಇಲ್ಲ ಅಂತನಾ? ಆದರೆ ನಾನು ಏನು ಮಾಡಲಿ, ನಾನು ಇರುವುದೇ ಕಪ್ಪು. ಕಪ್ಪು ಅಂದರೆ ಕೃಷ್ಣವರ್ಣ ಅಂತಾರೆ. ಆದರೆ ಯಾರೂ ಸಹ ನನ್ನ ಕೃಷ್ಣ ಅಂತ ಇರಲಿ ಒಬ್ಬ ಮನುಷ್ಯ ಅಂತ ನೋಡಲ್ ಒಬ್ಬ ಮನುಷ್ಯ ಅಂತ ಕೂಡ ನೋಡಲ್ಲ ಅಂಕಲ್ ಎನ್ನುತ್ತಾ ಡೈಲಾಗ್ ಹೇಳಿ ಮುಗಿಸಿ ಕುಳಿತಳು ಮುದ್ದುಗೊಂಬೆ. ಓಹೋ ಸೂಪರ್ ಮೇಡಂ ಸೂಪರ್, ಎಷ್ಟು ಚೆನ್ನಾಗಿ ಅಭಿನಯಿಸಿದ್ದೀರಿ ಅಂದರೆ ಪಕ್ಕಾ ನಮ್ಮ ಫಿಲ್ಮ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ ಎಂದರು ಡೈರೆಕ್ಟರ್ ಸರ್. ಅದಕ್ಕೆ ಸುಮ್ಮನೆ ನಕ್ಕಳು ಅವಳು. ಎಂದೋ ಇದೇ ಡೈರೆಕ್ಟರ್ ಹೇಳಿದ ಮಾತು ನೆನಪಾಯಿತು. ಎಲ್ಲಿಂದ ಬರ್ತೀರಮ್ಮ ನೀವು ಥೂ ಒಂದು ಚಿಕ್ಕ ಡೈಲಾಗ್ ಕೂಡ ಹೇಳುವುದಕ್ಕೆ ಬರುವುದಿಲ್ಲ ಏನೂ ಇಲ್ಲ ನಿಮ್ಮಂತಹ ಜನಕ್ಕೆ ಯಾಕ್ರೀ ಬೇಕು ಆಕ್ಟಿಂಗ್ ಎಲ್ಲ, ಹೋಗಿ ಮದುವೆ ಆಗಿ ಅದೇ ಸರಿ ಎಂದು ಎಲ್ಲರ ಎದುರು ಅವಮಾನ ಮಾಡಿದ್ದು ಕಂಡು ಅಂದಿನ ದಿನ ಅಳು ಬಂದರೆ ಅದೇ ಅಂದು ಇಂದು ಅದನ್ನು ನೆನೆದು ನಗು ಬಂದಿತು. ಜೀವನ ಎಷ್ಟು ವಿಚಿತ್ರ ಎಂದು ಆಶ್ಚರ್ಯವಾಯಿತು. ಎಂದೋ ನಾವು ದುಃಖದಲ್ಲಿ ಇದ್ದ ಸಂದರ್ಭವನ್ನು ನೆನೆದರೆ ಖುಷಿ ನೀಡುತ್ತದೆ. ಅದೇ ನಾವು ಖುಷಿಯಲ್ಲಿ ಇದ್ದ ಸಂದರ್ಭವನ್ನು ನೆನೆದರೆ ಕಣ್ಣು ಅಂಚು ಒದ್ದೆಯಾಗುತ್ತದೆ ಎಂದುಕೊಂಡವಳ ಕಣ್ಣು ಅಂಚಲ್ಲಿ ಒದ್ದೆಯಾಯಿತು. ತನ್ನ ಇನಿಯನ ನೆನೆದು ತಾನೇ ಇಷ್ಟಪಟ್ಟು ಬಿಡುಗಡೆ ಹೊಂದಿದ್ದ ಸಂಬಂಧ ಅದು. ಆದರೆ ಆ ನೆನಪು ಇನ್ನೂ ಮಾಸಿಲ್ಲ ಎಂಬುದು ಸತ್ಯ. ಏಕೆ ಎಂಬುದಕ್ಕೆ ಉತ್ತರ ಉಹುಂ ಗೊತ್ತಿಲ್ಲ. ಹೌದು ತನ್ನ ವೃತ್ತಿ ಜೀವನಕ್ಕಾಗಿ ತನ್ನ ಕೌಟುಂಬಿಕ ಜೀವನವನ್ನೇ ತ್ಯಜಿಸಿದ ಹುಡುಗಿ ಇವಳು. ಸಾತ್ವಿಕ ಬೆಣ್ಣೆ ಮುದ್ದೆಯಂತೆ ಮೈಬಣ್ಣ, ಗುಂಗುರು ಕೂದಲಿನ ಚೆಲುವೆ. ಅತಿ ಸುಂದರವಾಗಿದ್ದಳು ಆ ಚೆಲುವೆ. ಏ ಶ್ರೀಗಂಧ ನಿನ್ನ ಸುತ್ತಲೇ ಇರಬೇಕು ಎಂದು ಮನ ಬಯಸುತ್ತಿದೆ ಕಣೆ ಅಬ್ಬಾ ಏನೇ ಇಷ್ಟೊಂದು ಪರಿಮಳ ನಿನ್ನ ಗಂಧ ಹುಚ್ಚು ಹಿಡಿಸುತ್ತದೆ ಕಣೆ ಎಂದವ ಆ ಮರದ ಫೋಟೋವೊಂದನ್ನು ತೆಗೆದು ತನ್ನ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡಿ ಅಲ್ಲಿಯೇ ಒಂದು ಬಂಡೆಯ ಮೇಲೆ ಕುಳಿತಿದ್ದವನ ಕಿವಿಯಲ್ಲಿ ಗುಂಯ್ ಗುಂಯ್ ಎಂದಿತು ಮಿಂಚಿನ ಹುಳು.
ಓ ಹುಳುವೇ ಗುಟ್ಟೊಂದನ್ನು ಹೇಳಲು ಬಂದಿರುವೆಯಾ ಬಾರೋ ನನ್ನ ಗೆಳೆಯ ಹೇಳು ಗುಟ್ಟುನ ಮಾಡೇನು ರಟ್ಟು ಎಂದು ತುಂಟನಗೆ ನಕ್ಕ ಚಂದದ ಹುಡುಗ ಕಪ್ಪು ಬಣ್ಣದ ಮೈಬಣ್ಣ, ತುಂಟ ಕಂಗಳ ಒಡೆಯ ಆಗ್ನೇಯ. ಆ ಹುಳುವು ಅವನ ಮಾತು ಕೇಳಿ ನಾ ಏನು ಹೇಳೇನು ಎಂದು ಹಾರಿಹೋಯಿತು. ಅದನ್ನು ಕಂಡವನು ಏ ಮಿಂಚಿನ ಹುಳುವೇ ನಿನಗೂ ಬೇಡವಾದೆನಾ ನಾ? ಏಕೋ ನಾ ಕಪ್ಪು ಬಣ್ಣವೆಂಬ ಕಾರಣಕ್ಕಾ ಎಂದು ಬೇಸರಗೊಂಡ. ಹುಡುಗ ಮತ್ತೆ ಏನಾದರೂ ನೆನಪಿಸಿಕೊಂಡು ನಕ್ಕ. ಅವಳ ಇನಿಯನ ನೆನಪು ಇವಳಿಗೂ ಕಾಡುತ್ತಾ ಇತ್ತು. ರೀ ಮಿಸ್ಟರ್ ಪ್ರಕಾಶ್ ಎಲ್ಲರಿಗೂ ಹೇಳಿ ಬಿಡಿ ಇಂದೇ ನನ್ನ ಲಾಸ್ಟ್ ಫಿಲ್ಮ್ ಅಂತ. ಮತ್ತೆ ಇನ್ನು ಯಾರಿಗೂ ಸಹ ಡೇಟ್ಸ್ ಕೊಡೋದು ಆಗಲಿ ಇಲ್ಲ ಅಷ್ಟೇ ಎಂದವಳು ಕಾಲ್ ಕಟ್ ಮಾಡಿ. ಇನಿಯನ ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿದವಳ ಮೊಗದಲ್ಲಿ ಮುದ್ದಾದ ಮುಗುಳ್ನಗೆ. ತಕ್ಷಣ ತನ್ನ ಪಿಎಗೆ ಕರೆ ಮಾಡಿ ಕೇರಳಗೆ ಒಂದು ಫ್ಲೈಟ್ ಟಿಕೆಟ್ ಬುಕ್ ಮಾಡಿಸಿ ತಾನು ಕೂಡ ಬಟ್ಟೆ ಪ್ಯಾಕ್ ಮಾಡಿ ಹೊರಟಳು ತನ್ನ ಒಲವನ್ನು ಮರಳಿ ಸೇರುವುದಕ್ಕಾಗಿ. ಅಲ್ಲಿ ತನ್ನ ಇನಿಯನು ಕಾಯುತ್ತಿರುತ್ತಾನೆ ಎಂದು ಅವಳು ಆತುರದಿಂದ ಫ್ಲೈಟನ್ನು ಏರಲು ರೆಡಿಯಾಗಿದ್ದಳು. ಇತ್ತ ರೂಮಿಗೆ ಬಂದ ಆಗ್ನೇಯ ಮಂಚದ ಮೇಲೆ ಮಲಗಿ ಟಿವಿ ನೋಡುತ್ತಾ ಇದ್ದವನನ್ನು ಎಚ್ಚರಿಸಿದ್ದು ಒಂದು ಸುದ್ದಿ. ಖ್ಯಾತ ನಟಿ ಎಂದೇ ಪ್ರಸಿದ್ಧಿ ಪಡೆದಿರುವ ಸಾದ್ವಿಕಾ ವರ್ಮಾ ರವರು ತಮ್ಮ ಮೂರು ವರ್ಷಗಳ ಫಿಲ್ಮ್ ಕೆರಿಯರ್ಗೆ ವಿದಾಯ ಹೇಳಿದ್ದಾರೆ. ಇದರ ಮರ್ಮ ಏನಿರಬಹುದು, ಏನು ಇದರ ಹಿಂದಿನ ಉದ್ದೇಶ ಸದ್ಯದಲ್ಲಿಯೇ ತಿಳಿಯುತ್ತದೆ ಎಂದು ಟಿವಿಯಲ್ಲಿ ಹೇಳುತ್ತಿದ್ದರು. ಥೂ ಏನು ನ್ಯೂಸ್ ಅಂತ ಪ್ರಸಾರ ಮಾಡುತ್ತಾರೋ ಏನೋ ಒಂದು ವಿಷಯ ಇಲ್ಲ ಜನಗಳಿಗೆ ಒಂದು ಸಂದೇಶ ಕೂಡ ಇಲ್ಲ ಎಂದು ಬೈದುಕೊಂಡು ಟಿವಿ ಆಫ್ ಮಾಡಿ ಮಲಗಿದ್ದರೂ ಮನದಲ್ಲಿ ಒಂದು ಬಗೆಯ ಖುಷಿ ಇತ್ತು. ಅಬ್ಬಾ ಕೊನೆಗೂ ಕೇರಳಗೆ ಬಂದು ಆಯಿತು ಎಂದು ನಿಟ್ಟುಸಿರು ಬಿಟ್ಟವಳು ಹೋಟೆಲ್ನತ್ತ ನಡೆದಳು ಸಾದ್ವಿಕಾ. ರಾತ್ರಿ ಈ ಸಮಯದಲ್ಲಿ ಯಾರು ಬೆಲ್ ಮಾಡುತ್ತಿದ್ದಾರೆ ಎಂದು ಬಾಗಿಲನ್ನು ತೆರೆದನು ಅಪ್ಪಿದಳು ಹುಡುಗಿ. ಅವಳನ್ನು ದೂರ ಸರಿಸಿ ಮುನಿದು ನಿಂತ ಹುಡುಗ.
ಆ ಹುಡುಗಿ ಮತ್ಯಾರೂ ಅಲ್ಲ ಅದೇ ಸ್ವಾದ್ವಿಕಾ. ಓಯ್ ಅಗ್ನಿ ಸಾಹೇಬ್ರೆ ಯಾಕ್ರೀ ಕೋಪ, ನೀವು ಕೊಟ್ಟಿರುವ ಸಮಯಕ್ಕೆ ಸರಿಯಾಗೇ ಬಂದಿದ್ದೇನೆ ಎಂದಳು. ತಾನು ಏನೂ ಅವನಿಗೆ ಕಮ್ಮಿಯಿಲ್ಲ ಎಂದು ಕೋಪ ಬಂದವರ ಹಾಗೆ ನಟಿಸುತ್ತಾ. ಏ ಸ್ವಾದ್ವಿ, ಕೋಪ ಮಾಡಿಕೊಳ್ಳಬೇಕಾಗಿರುವುದು ನಾನು, ನೀನು ಅಲ್ಲ. ಸರೀನಾ ಎಂದು ಆಗ್ನೇಯ ತುಸು ಏರುಧ್ವನಿಯಲ್ಲಿಯೇ ಮಾತನಾಡಿದ. ಹೌದಾ ಮಿಸ್ಟರ್ ಆಗ್ನೇಯ ಹೇಳುತ್ತಾ ಹತ್ತಿರ ಬಂದಳು ಸ್ವಾದ್ವಿಕಾ. ಅವಳ ನಡೆಗೆ ದೊಡ್ಡ ಕಣ್ಣು ಬಿಟ್ಟವ ಅವಳನ್ನು ಅತ್ತ ಸರಿಸಿ ಬಾಗಿಲು ಮುಚ್ಚಿ ಅವಳ ಸನಿಹ ಬಂದ. ಹುಡುಗನ ಸನಿಹ ಬಂದಿದ್ದೇ ಹುಡುಗಿಯ ಎದೆ ಬಡಿತ ನೂರಕ್ಕೂ ಹೆಚ್ಚು ಆರಂಭವಾಯಿತು. ಯಾಕ್ರೀ ಸ್ವಾದ್ವಿ, ಎದೆ ಬಡಿತ ಜೋರಾಗಿದೆ ಎಂದ ತುಂಟ ನಗೆ ನಕ್ಕು ಅದೋ ನಮ್ಮ ಇನಿಯ ಹತ್ತಿರ ಇದ್ದಾರೆ ಎಂದು ಸೂಚನೆ ನೀಡುತ್ತಾ ಎದೆ ಅಂದಳು. ಅವನಂತೆಯೇ ತುಂಟ ನಗು ನಕ್ಕು ಅವಳ ಪರಿಗೆ ಹುಡುಗನಿಗೆ ಮುದ್ದು ಉಕ್ಕಿತು. ಅಪ್ಪಿದ ಅವಳನ್ನು ತಾನು ಏನೂ ಕಡಿಮೆ ಇಲ್ಲ ಎಂಬಂತೆ ತುಸು ಗಟ್ಟಿಯಾಗಿಯೇ ಅಪ್ಪಿದಳು. ಮದುವೆಯೆಂದರೆ ಬಂಧನ ಎಂದು ತಿಳಿದಿದ್ದೆ. ಆದರೆ ಆ ಅಭಿಪ್ರಾಯ ಬದಲಾಗುವಂತೆ ಮಾಡಿದ್ದು ನೀನು ಆಗ್ನೇಯ ಎಂದು ಅವನ ಕಿವಿಯಲ್ಲಿ ಹೇಳಿದಳು. ಕಿವಿಯಲ್ಲಿ ಪಿಸುನುಡಿದಳು. ಅವಳ ಪಿಸುಮಾತಿಗೆ ನಕ್ಕವ ಅವಳ ಬಿಸಿ ಉಸಿರು ತಾಗಿ ರೋಮಾಂಚನಗೊಂಡವನೇ ಅವಳ ಕುತ್ತಿಗೆ ಚುಂಬಿಸಿದ. ಅವನ ಚುಂಬನಕ್ಕೆ ಹುಡುಗಿ ನಡುಗಿದಳು ಮತ್ತು ಮುಂದುವರೆದವ ಅವಳ ಮುಖ ಪೂರ್ತಿ ಚುಂಬಿಸಿ ತುಟಿಯ ಕಡೆ ಬಾಗಿ ಅವಳ ಕಡೆ ದೃಷ್ಟಿಸಿದ. ಅವನ ನೋಟದ ಅರ್ಥ ಬಲ್ಲವಳು ಅವಳೇ. ಚುಂಬಿಸಿ ತಮ್ಮ ನಾಲ್ಕು ವರ್ಷದ ದಾಂಪತ್ಯಕ್ಕೆ ಮುನ್ನುಡಿ ಬರೆಯುವ ಮೂಲಕ ತಮ್ಮ ಒಲವಿನ ಅಂತರಂಗವನ್ನು ಪೂರ್ಣವಾಗಿ ದೂರಗೊಳಿಸಿದಳು. ತನ್ನ ಎದೆಯ ಮೇಲೆ ತಲೆ ಇಟ್ಟು ಮಲಗಿದವಳನ್ನು ಕಂಡು ಚಂದವಾಗಿ ನಕ್ಕ ಆಗ್ನೇಯ. ತಮ್ಮ ಗತ ಜೀವನವನ್ನು ನೆನಪಿಸಿಕೊಂಡ. ಆಗ್ನೇಯ ಹೆಸರಿನಂತೆ ಅಗ್ನಿಯೇ ಅವನ ಕನಸು. ನೇಚರ್ ಫೋಟೋಗ್ರಫಿ ಆದರೆ ವೃತ್ತಿಯಲ್ಲಿ ಡಾಕ್ಟರಾಗಿದ್ದ. ವೃತ್ತಿಯಲ್ಲಿ ಡಾಕ್ಟರ್ ಆಗಿದ್ದನು ಆಗ್ನೇಯ. ಅವನು ಕಪ್ಪು ಬಣ್ಣದ ಕಾರಣ ವಯಸ್ಸು ಮೂವತ್ತೆರಡು ಆದರೂ ಮದುವೆ ಭಾಗ್ಯವೇ ಇರಲಿಲ್ಲ ಅವನಿಗೆ. ಅಂತಹ ಸಂದರ್ಭದಲ್ಲಿ ಸಿಕ್ಕವಳೇ ಸ್ವಾದ್ವಿಕಾ. ವಯಸ್ಸು ಇಪ್ಪತ್ತು. ಸೆಕೆಂಡ್ ಪಿಯುಸಿ ಮಧ್ಯಮ ವರ್ಗದ ಮನೆಯ ಹುಡುಗಿ ಆಗಿದ್ದಳು ಅವಳು.
ಅವಳ ಕನಸು ನಟಿಯಾಗಿ ಮಿಂಚಬೇಕು ಎಂಬುದು. ಆದರೆ ಅದಕ್ಕೆ ಮನೆಯಲ್ಲಿ ಅವಕಾಶವಿರಲಿಲ್ಲ. ಕಾರಣ ತುಸು ಹೆಚ್ಚೇ ಪಾಲಿಸುವ ಹಳೆಯ ಸಂಪ್ರದಾಯದ ಕುಟುಂಬ. ಹೆಣ್ಣು ಮಕ್ಕಳು ಹೊರಗೆ ಹೋಗಿ ದುಡಿಯುವ ಹಾಗಿಲ್ಲ ಎಂಬ ಕಟ್ಟುನಿಟ್ಟಿನ ನಿಯಮಗಳನ್ನು ಅನುಸರಿಸುವ ಮನೆತನದವರಾಗಿದ್ದರು ಸಾದ್ವಿಕಾ ಮನೆಯವರು. ಹುಡುಗನ ಮನೆಯವರು ತುಸು ಹೆಚ್ಚೇ ಶ್ರೀಮಂತರಾದ ಕಾರಣ ಏನೂ ಕೇಳದೆ, ಕಡೇ ಪಕ್ಷ ಸಾದ್ವಿಕಾಳನ್ನು ಒಪ್ಪಿಗೆ ಕೇಳದೆ ಮದುವೆ ಮಾಡಿಬಿಟ್ಟರು. ಆದರೆ ತನ್ನ ಕನಸಿನ ಬಗ್ಗೆ ತುಂಬಾ ಆಸೆಗಳನ್ನು ಇಟ್ಟುಕೊಂಡಿದ್ದ ಹುಡುಗಿಗೆ ಮದುವೆಯೇ ಒಂದು ಬಂಧನ ಎಂಬಂತೆ ಕಾಣತೊಡಗಿತು. ಅನಿಸಿತು. ಅದನ್ನು ಕಳೆದುಕೊಳ್ಳುವ ಸಲುವಾಗಿ ಮೊದಲನೇ ರಾತ್ರಿಯೇ ಗಂಡನ ಬಳಿ ಡೈವರ್ಸ್ ಕೇಳಿದ ಹುಚ್ಚು ಹುಡುಗಿ ಅವಳು. ಆದರೆ ಅದನ್ನು ಕೇಳಿ ಗಾಬರಿಯಾದ ಹುಡುಗ ಏಕೆ, ನಾನು ಕಪ್ಪು ಬಣ್ಣ ಎಂಬ ಕಾರಣಕ್ಕೆ ಎಂದು ನನ್ನ ಬಳಿ ಡೈವರ್ಸ್ ಕೇಳುತ್ತಿದ್ದೀಯಾ ಎಂದು ಅಂದ. ಅದನ್ನು ಕೇಳಿ ಇಲ್ಲ ಇಲ್ಲ ಆದರೆ ಎಂದು ತನ್ನ ಆಸೆಯನ್ನು ತಿಳಿಸಿದ ಹುಡುಗಿಯನ್ನು ಕಂಡು ನಕ್ಕು ಬಿಟ್ಟ ಆಗ್ನೇಯ. ಅವ ನಗುತ್ತಾ ಇರುವುದನ್ನು ಕಂಡು ಹುಡುಗಿಗೆ ಬೇಸರವಾಗಿ ಅಳು ಶುರು ಮಾಡಿತು. ಅವಳ ಅಳು ಕಂಡು ನಗು ನಿಲ್ಲಿಸಿ ಗಂಭೀರವಾಗಿ ಹೇಳಿದ. ಒಂದು ವರ್ಷ ತನ್ನ ಜೊತೆಯಲ್ಲಿ ಇರುವಂತೆ ಅವಳಿಗೆ ಹೇಳಿದ. ಯಾಕೆ ಎಂದು ಕೇಳಿದ ಹುಡುಗಿಗೆ ನೀನು ಇರು, ಆಗಲೂ ನಾನು ಇಷ್ಟ ಆಗಲಿಲ್ಲ ಎಂದರೆ ನಿನ್ನ ದಾರಿ ನಿನಗೆ ಎಂದು ಹೇಳಿದ. ಹೂಂ ಹೇಳಿದಳು ಅವಳು. ಅವನ ಮಾತು ಕೇಳಿ ಅವನು ಹೇಳಿದಂತೆಯೇ ಇದ್ದಳು. ಆದರೆ ಯಾವುದೇ ಬದಲಾವಣೆ ಕಾಣಲಿಲ್ಲ. ಒಂದು ವರ್ಷ ಕಳೆದು ಅವಳು ಹೋಗುವ ದಿನ ಹೀಗೆ ಹೇಳ್ತೀನಿ ಅಂತ ಬೇಸರವಾಗಬೇಡ ಸಾದ್ವಿ, ನಿನ್ನ ಎಲ್ಲ ಕನಸನ್ನು ನನಸು ಮಾಡಿಕೊಂಡ ನಂತರ ನಿನಗೆ ಒಂಟಿ ಎನಿಸಿದರೆ ನನ್ನ ಒಂದು ಬಾರಿ ನೆನಪು ಮಾಡಿಕೊ. ನಿನಗೋಸ್ಕರ ಇನ್ನೂ ಮೂರು ವರ್ಷ ಕಾಯುವೆ. ಅಂದರೆ ನನ್ನ ನಿನ್ನ ಮದುವೆ ವಾರ್ಷಿಕೋತ್ಸವದವರೆಗೂ. ಆಗಲೂ ನಿನ್ನ ಮನಸ್ಸು ಬದಲಾವಣೆ ಆಗಲಿಲ್ಲ ಎಂದರೆ ನಾನು ನಿನ್ನ ಮರೆಯಲು ಪ್ರಯತ್ನ ಮಾಡುವೆ ಮತ್ತು ಡೈವರ್ಸ್ ಪೇಪರನ್ನು ಕೂಡ ಕಳಿಸುತ್ತೀನಿ ಹೇಳಿದವನು ಅವಳನ್ನು ಬೀಳ್ಕೊಟ್ಟ. ಮೊದಮೊದಲು ಎಲ್ಲಿಯೂ ಚಾನ್ಸ್ ದೊರೆಯದೆ ಕಷ್ಟಪಟ್ಟರೂ ನಂತರ ಪ್ರಯತ್ನಕ್ಕೆ ತಕ್ಕ ಫಲ ಎಂಬಂತೆ ಶುರುವಾಯಿತು ಹುಡುಗಿಯ ಒಂಟಿಯ ಪಯಣ. ಸ್ವಲ್ಪ ಕಾಲ ಏನೂ ಅನಿಸದೆ ಇದ್ದರೂ ಕಾಲಕ್ರಮೇಣ ಆಗ್ನೇಯನ ನೆನಪು ಕಾಡಲು ಶುರುವಾಯಿತು. ಹಾಸಿಗೆಯೇ ಇದ್ದ ಹಾಗೆಯೇ ಇದ್ದ ಸಹ ಕಪ್ಪು ಬಣ್ಣ ಎಂಬುದು ಕೇಳಿ ಅವನ ನೆನಪು ಹೆಚ್ಚಾಗೇ ಕಾಡಿತು. ಇನ್ನು ಆಗದು ಎನಿಸಿದಾಗ ಕ್ಯಾಲೆಂಡರ್ ನೋಡಿದ ಹುಡುಗಿಗೆ ಅರಿವಾಗಿದ್ದು ಆಗ್ನೇಯ ಹೇಳಿದ ದಿನ ದಿನಕ್ಕೆ ಒಂದೇ ದಿನ ಬಾಕಿ ಎಂದು. ಅದಕ್ಕಾಗಿಯೇ ತಕ್ಷಣ ಆಗ್ನೇಯನ ಇನ್ಸ್ಟಾಗ್ರಾಮ್ ನೋಡಿದಳು. ಅಲ್ಲಿ ಕೇರಳ ಎಂಬ ಕ್ಯಾಪ್ಷನ್ ಕಂಡಿದ್ದೇ ತನ್ನ ಪಿಎಗೆ ಹೇಳಿ ಫ್ಲೈಟ್ ಬುಕ್ ಮಾಡಿಸಿ ಕೇರಳಕ್ಕೆ ಬಂದು ತಲುಪಿದಳು ಹುಡುಗಿ. ಎಲ್ಲವನ್ನೂ ನೆನೆದವನ ಮೊಗದಲ್ಲಿ ನಗು ಮೂಡಿತು. ಪಕ್ಕದಲ್ಲಿ ಮಲಗಿದ್ದ ತನ್ನ ಮಡದಿ ಸ್ವಾದ್ವಿಕಾ ಳನ್ನು ಕಂಡಿದ್ದೇ ಏನೋ ತೃಪ್ತಿ ಎನಿಸಿತು. ಟೈಮ್ ನೋಡಿದವ ಅವಳ ಹಣೆಯ ಮೇಲಿನ ಕೂದಲನ್ನು ಸರಿಪಡಿಸಿ ಸರಿಸಿ ಒಂದು ಬೆಚ್ಚನೆಯ ಮುತ್ತು ಕೊಟ್ಟು ಹ್ಯಾಪಿ ಆನಿವರ್ಸರಿ ಮಿಸೆಸ್ ಸ್ವಾದ್ವಿಕ್ ಆಗ್ನೇಯ ಎಂದ. ಅವನು ಮುತ್ತು ಕೊಟ್ಟಾಗಲೇ ಎಚ್ಚರವಾದ ಹುಡುಗಿ ಅವ ವಿಶ್ ಮಾಡಿದ್ದನ್ನು ಕೇಳಿಸಿಕೊಂಡು ಅವನನ್ನು ಗಟ್ಟಿಯಾಗಿ ತಬ್ಬಿ ನಿಮಗೂ ಅಷ್ಟೇ ಹ್ಯಾಪಿ ಆನಿವರ್ಸರಿ ಮಿಸ್ಟರ್ ಆಗ್ನೇಯ್ ಎಂದಳು. ಅಷ್ಟೇನಾ ಎಂದು ಕಣ್ಣು ಹೊಡೆದ ತುಂಟ ಹುಡುಗ. ಅವನ ಮಾತಿಗೆ ನಾಚಿದ ಹುಡುಗಿ ಅವನ ಎದೆಯಲ್ಲಿ ಮುಖ ಹುದುಗಿಸಿ thanks ಹೇಳಿದವನ ಕಣ್ಣಿನ ನೀರು ಅವನ ಎದೆ ಸೋಂಕಿತು. ತನ್ನ ಎದೆ ಒದ್ದೆಯಾದ ಅನುಭವ ಆದಾಗ ಅವಳ ಮುಖ ಸರಿಸಿ ನೋಡಿದ ಆಗ್ನೇಯ ಬೆಚ್ಚಿದ ಯಾಕೆ ಸ್ವಾದ್ವಿ ಕಣ್ಣಲ್ಲಿ ನೀರು ಎಂದ ಗಾಬರಿಯಲ್ಲಿ. ಅದೋ ಖುಷಿಗೆ ಆಗ್ನೇಯ. ನಾನು ಏನೇ ತಪ್ಪು ಮಾಡಿದರೂ ನಿಮ್ಮನ್ನು ಎಷ್ಟೇ ದೂರ ಇಟ್ಟರೂ ನನಗೋಸ್ಕರ ಕಾಯುತ್ತಿದ್ದೀರಿ. ನಾನು ಎಷ್ಟು ಅದೃಷ್ಟವಂತೆ ಎಂದಳು ಭಾವುಕವಾಗಿ. ಹಾಗೆಲ್ಲ ಏನೂ ಇಲ್ಲ. ನಾನು ಬೇರೆ ಕರಿಯ. ನೀನು ಸಿಕ್ಕಿದ್ದೇ ತುಂಬಾ ಸಮಯದ ನಂತರ ಹುಡುಗಿ. ಆದಮೇಲೆ ಮತ್ತೆ ಇನ್ನೊಬ್ಬಳನ್ನು ಹುಡುಕಿ ಮದುವೆ ಆಗುವುದು ಅಸಾಧ್ಯ ಎಂದು ನಿನಗಾಗಿ ಕಾಯುತ್ತಿದ್ದೆ ಎಂದ. ತಮಾಷೆಯಾಗಿ ಹೇಳಿದ. ಅವನ ಮಾತಿಗೆ ಹುಸಿ ಮುನಿಸು ತೋರಿ ಅವನನ್ನು ಅಪ್ಪಿದ ಹುಡುಗಿ ಮದುವೆ ಎಂಬುದು ಖಂಡಿತಾ ಬಂಧನ ಅಲ್ಲ. ಅದೊಂದು ಗಟ್ಟಿಯಾದ ಬಂಧ. ಸುಂದರವಾದ ಅನುಬಂಧ ಎಂದಿತು. ಹೂಂ ಎಂದವ ಅವಳನ್ನು ಮುದ್ದಿಸಲು ಶುರು ಮಾಡಿದ. ಅವನಿಗೆ ಪ್ರತಿಯಾಗಿ ಸ್ಪಂದಿಸಿದ ಹುಡುಗಿ ಅವನೊಂದಿಗೆ ಒಂದಾದಳು.